ಗೋಕಾಕ್ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸ ಹಾಗೂ ಪ್ರಚಾರ ಕೈಗೊಳ್ಳುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಆರ್. ಹೆಬ್ಬಾಳ್ಕರ್.
ಬಂದು ಬಹಳಷ್ಟು ಭಾಷಣ ಮಾಡಿದ್ರು. ಆದ್ರೆ ದೇವರ ಆಶೀರ್ವಾದ, ನಿಮ್ಮಂತವ್ರೆಲ್ಲರ ಆಶೀರ್ವಾದ, ಇವತ್ತು ಮಂತ್ರಿಯಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಅಧಿಕಾರ ಕೈಯಾಗಿ ಬಂದಾಗ ಸೇವೆಯನ್ನ ಮಾಡಬೇಕು. ಅಧಿಕಾರ ಬಂದಾಗ ನಾವು ಸೊಕ್ಕುತನ ಮಾಡಬಾರ್ದು. ಇವತ್ತು ನನ್ನ ಕೈಯಲ್ಲಿ ಅಧಿಕಾರ ಬಂದಿದ್ದಕ್ಕೆ ತಾನೇ ನಾನು 2-2 ಸಾವಿರ ರೂಪಾಯಿ ಕರೆಕ್ಟ್ ಆಗಿ ಒಂದ್ ತಿಂಗಳಿಗೆ ಹಾಕ್ತಾ ಇರೋದು. ಪ್ರತಿಯೊಬ್ಬರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಹುಬ್ಬಳ್ಳಿಯಿಂದ ಬಂದಂತ ಜಗದೀಶ್ ಶೆಟ್ಟರ್ ಅವರು ನಮಗ್ ಬಹಳ ಅನ್ಯಾಯ ಮಾಡಿದ್ದಾರೆ. ಬೆಳಗಾವಿ ಅವರಿಗೆ ಬಹಳ ಅನ್ಯಾಯ ಮಾಡಿದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ ಯುವಕ ಇದ್ದಾನೆ, 31 ವರ್ಷದ ಯುವಕ. ಆದ್ರೆ ಈ ಜಿಲ್ಲೆಗೆ ಅನೇಕ ಕನಸನ್ನ ಕಂಡಿದ್ದಾನೆ. ಇವತ್ತು ಮೋದಿ ಸಾಹೇಬ್ರೆ ಹೇಳ್ತಾರೆ, 75 ವರ್ಷಕ್ಕೆ ರಿಟೈರ್ಮೆಂಟ್ ಅಂತ ಹೇಳ್ತಾರೆ ರಾಜಕಾರಣದಲ್ಲಿ. 75 ವರ್ಷಕ್ಕೆ ರಿಟೈರ್ಮೆಂಟ್ ಅಂತ ಹೇಳಿದ್ದು ಮೋದಿ ಸಾಹೇಬ್. ಜಗದೀಶ್ ಶೆಟ್ಟರ್ ಅವರಿಗೆ 71 ವರ್ಷ ಈಗ. ಅವರು ಕೊನೆ ಹಂತದಲ್ಲಿದ್ದಾರೆ. ಇದು ಅವ್ರ ಕೊನೆ ಚುನಾವಣೆ. ಅವ್ರೇನಾದ್ರೂ MP ಆದ್ರೆ ಸಿಂಧಿ ಕುರುಬೆಟ್ಟ ಗ್ರಾಮಕ್ಕೆ ಬಂದು ಏನಾದ್ರೂ ಸಹಾಯ ಮಾಡ್ಬೋದಾ ಅಥವಾ ಗೋಕಾಕ್ ಕ್ಷೇತ್ರಕ್ಕೆ ಏನಾದ್ರೂ ಮಾಡ್ಬೋದಾ? ಹೊಳ್ಳಿ ಬರೋದನ್ನೇ ಇಲ್ಲ. ಅವ್ರು ಹುಬ್ಬಳ್ಳಿಗೆ ಹೋದ್ರು ಹುಬ್ಬಳ್ಳಿ ಒಳಗಡೆ ಕೂತ್ ಬಿಡ್ತಾರೆ. ಆದ್ರೆ ಮೃಣಾಲ್ ಹೆಬ್ಬಾಳ್ಕರ್, ನಾನ್ ತಮ್ಗೆ ಭರವಸೆ ಕೊಡ್ತೀನಿ, ಆ ಹುಡುಗ ತಮ್ಮ ಸೇವೆಯನ್ನ ಮಾಡ್ಬೇಕು, ಒಳ್ಳೆ ಹೆಸರನ್ನ ಗಳಿಸ್ಬೇಕು, ತಾಯಿ ಹಾಗೆ ಹೆಸರನ್ನ ಗಳಿಸ್ಬೇಕು. ಮುಂದಿನ ಸಾರಿ ಗೆಲ್ಬೇಕು ಅಂತಂದ್ರೆ ಎಲ್ಲ ಜನರನ್ನ ಜೊತೆಯಲ್ಲಿ ಕರ್ಕೊಂಡು ಸುಖ ದುಃಖದಲ್ಲಿ ಭಾಗಿಯಾದ್ರೆ ನಾನು ಮುಂದೆ ಗೆಲ್ತೀನಿ ಅನ್ನುವಂತ ಪರಿಕಲ್ಪನೆ ಇಟ್ಟುಕೊಂಡು ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದಾನೆ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿ ನನ್ನ ಮಗ ನೋಡ್ಕೊಳ್ತಿರ್ತಾನೆ. ಅವನಿಗೆ ರಾಜಕೀಯ ಅನುಭವ ಇದೆ. 12 ವರ್ಷದಿಂದ ನನ್ನ ಜೊತೆ ನನ್ನ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾನೆ. ಸಿವಿಲ್ ಇಂಜಿನಿಯರ್ ಇದ್ದಾನೆ, ಪರಿಕಲ್ಪನೆ ಇದೆ, ಒಂದು ವಿಷನ್ ಇಟ್ಕೊಂಡಿದ್ದಾನೆ. ದಯಮಾಡಿ ಯುವಕರು ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡಿ, ಭಾವನೆಗಳ ಮಧ್ಯದಲ್ಲಿ ತಾವೆಲ್ಲ ತೇಲಕ್ ಹೋಗಬೇಡಿ. ಇವತ್ತು ನಾವೆಲ್ಲರೂ ಕೂಡ ಭಾರತ ದೇಶದಲ್ಲಿದ್ದೀವಿ. ಕೆಟ್ಟದ್ದು ತಪ್ಪುದು ಖಂಡಿಸ್ತೀವಿ. ಇವತ್ತು ಸರ್ಕಾರದಲ್ಲಿ ಇದ್ರೂ ಕೂಡ ನನ್ನ ಕಣ್ಣಿಗೆ ತಪ್ಪು ಅಂತ ತಿಳಿದ್ರೆ ನಾನು ವಾದ ಮಾಡ್ತೀನಿ. ಯಾಕಂತಂದ್ರೆ ನಾವು ಕಣ್ಣು ಮುಚ್ಕೊಂಡು ಹಾಲು ಕುಡಿಬಾರ್ದು. ರಾಜಕಾರಣದಲ್ಲಿ ಬಹಳಷ್ಟು ನಮ್ಮ ಪ್ರಿನ್ಸಿಪಲ್ಗಳನ್ನ ನಾವು ಇವತ್ತು ಎತ್ತಿ ಹಿಡಿಬೇಕು.
ನಮ್ಮ ಒಂದು ಆರ್ಗನೈಸ್ ಮಾಡಿದಂತಹ ಬಾಬು ಪಣಿಮಂದ್ ಅವ್ರಿಗೆ, ಮಾರುತಿ ಜೋಗಿರಾಮ್ ಅವ್ರಿಗೆ, ಬಡೇಖಾನ್ ಬಾಯಿ ಅವ್ರಿಗೆ, ಪ್ರಸನ್ನ ಇಟ್ಯಾಗೋಳ್, ಮಲ್ಲಿಕಾರ್ಜುನ್ ಜಕಾತಿ ಮತ್ತು ನಮ್ಮ ಸದಾನ್ನ ಆಲೋಶ್ ಅವರಿಗೆ, ಉಮೇಶ್ ಮರಾಠೆ ಅವರಿಗೆ, ಆನಂದ್ ಕಡ್ಕೋಳ್ ಅವ್ರಿಗೆ, ಮಹಬೂಬ್ ಜಕಾತಿ.